ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವ ವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೆ. ನನ್ನ ಸಮಸ್ತ ARADYAM ಚಾನೆಲ್ ವೀಕ್ಷಕರೆಲ್ಲರಿಗೂ ಕೂಡ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಎರಡು ಸಾವಿರದ ಇಪ್ಪತ್ತಾರರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ಕನಸುಗಳು, ಹೊಸ ಗುರಿಗಳು, ಹೊಸ ಪ್ರಯತ್ನಗಳೊಂದಿಗೆ ಹೊಸ ಶುಭಾರಂಭವನ್ನು ಪ್ರಾರಂಭಿಸೋಣ. ಹಾಗೆ ಭಗವಂತ ಎಲ್ಲರಿಗೂ ಕೂಡ ಒಳ್ಳೆ ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಶಾಂತಿ ಎಲ್ಲನೂ ಕೊಡ್ಲಿ ಅಂತ ಈ ಮುಖಾಂತರ ಕೇಳ್ಕೊಂತ ಶುಭಾರಂಭನ ಈ ಕಾರ್ಯಕ್ರಮಕ್ಕೆ ಮಾಡೋಣ. ಇನ್ನು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಗ್ರಹಗಳ ಸ್ಥಾನಮಾನ ಹೇಗಿದೆ, ಯಾವಾಗ ಯಾವಾಗ ಬದಲಾವಣೆ ಆಗ್ತಿದೆ ಅಂತ ನೋಡೋದಾದ್ರೆ ಅದರಲ್ಲೂ ಪ್ರಮುಖ ಗ್ರಹಗಳನ್ನ ಮಾತ್ರ ನಾನು ಹೇಳಕ್ ಹೋಗ್ತೀನಿ ಈಗ. ಅದರಲ್ಲಿ ಮೊದಲನೇದಾಗಿ ಶನಿ ಮಹಾತ್ಮನ ತಗೊಂಡ್ರೆ ಈ ವರ್ಷಗಳ ಪೂರ್ತಿ ಅಂದ್ರೆ ಈ ಎರಡ್ ಸಾವಿರದ ಇಪ್ಪತ್ತಾರು ಕಂಪ್ಲೀಟ್ ಆಗಿ ಮೀನರಾಶಿನಲ್ಲಿ ತನ್ನ ಸಂಚಾರನ ಬೆಳೆಸ್ತಾರೆ. ಆದ್ರೆ ಅದರಲ್ಲಿ ಕೆಲವೊಂದು ಬದಲಾವಣೆ ಇದೆ. ಅಂದ್ರೆ ಮಾರ್ಚ್ ಏಳನೇ ತಾರೀಕಿಂದ ಹದಿಮೂರನೇ ತಾರೀಕುವರೆಗೂ ತನ್ನು ತಾನು ಅಸ್ತಂಗತನಾಗಿರ್ತಾನೆ. ಹಾಗೆ ಜುಲೈ ಇಪ್ಪತ್ತೇಳರಿಂದ ಡಿಸೆಂಬರ್ ಹನ್ನೊಂದನೇ ತಾರೀಕು ತನಕ ತನ್ನ ಹಿಮ್ಮುಖ ಸಂಚಾರನ ಮಾಡ್ತಿದ್ದಾರೆ. ಆದ್ರೆ ಹೋಲ್ ಇಯರ್ ಕೂಡ ಅವರು ಮೀನರಾಶಿನಲ್ಲೇ ಸಂಚಾರ ಮಾಡ್ತಿರ್ತಾರೆ. ಇನ್ನು ರಾಹು ಮತ್ತು ಕೇತುವಿನ ಸಂಚಾರ ಅಂತ ನೋಡೋದಾದ್ರೆ ಈ ಎರಡ್ ಸಾವಿರದ ಇಪ್ಪತ್ತಾರರ ಡಿಸೆಂಬರ್ ಐದನೇ ತಾರೀಕು ತನಕನೂ ಕೂಡ ರಾಹು ಗ್ರಹ ಕುಂಭರಾಶಿನಲ್ಲೇ ಸಂಚಾರ ಮಾಡ್ತಿರುತ್ತೆ. ಹಾಗೆ ಕೇತು ಗ್ರಹ ಸಿಂಹರಾಶಿನಲ್ಲೇ ಸಂಚಾರ ಮಾಡ್ತಿರುತ್ತೆ. ಅದೇ ಡಿಸೆಂಬರ್ ಐದನೇ ತಾರೀಕು ಆ, ಏನು ಕುಂಭರಾಶಿಯಿಂದ ಹಿಮ್ಮುಖ ಸಂಚಾರವಾಗಿ ಅಂತ ಮಕರ ರಾಶಿಗೆ ಸಂಚಾರನ ಬೆಳೆಸುತ್ತೆ ರಾಹು ಗ್ರಹ. ಹಾಗೆ ಕೇತು ಗ್ರಹ ಹಿಮ್ಮುಖ ಸಂಚಾರವಾಗಿಯೇ ಸಿಂಹ ರಾಶಿಯಿಂದ ಏನು ಕಟಕ ರಾಶಿಗೆ ತನ್ನ ಸಂಚಾರವನ್ನ ಬೆಳೆಸುತ್ತೆ ಇದೇ ಡಿಸೆಂಬರ್ ಐದನೇ ತಾರೀಕು. ಇನ್ನ ಪ್ರಮುಖವಾದ ಗ್ರಹ ಅಂದ್ರೆ ಇನ್ನು ಗುರುಗ್ರಹ ಅಂತ ನೋಡಕ್ ಹೋದ್ರೆ ಗುರುಗ್ರಹವು ಮಾರ್ಚ್ ಹನ್ನೊಂದನೇ ತಾರೀಕು ಮಿಥುನದಲ್ಲಿ ನೇರ ಸಂಚಾರನ ಶುರು ಮಾಡ್ತೀವಿ. ಇವಾಗ ಆಲ್ರೆಡಿ ನಮ್ಗೆಲ್ಲರಿಗೂ ಗೊತ್ತಿರೋಂಗೆ ತನ್ನ ಏನು ಹಿಮ್ಮುಖ ಸಂಚಾರನ ಏನ್ ಮಾಡ್ತಾ ಇದೆ, ಮಿಥುನ ರಾಶಿನಲ್ಲಿ ಮಾರ್ಚ್ ಹನ್ನೊಂದನೇ ತಾರೀಕು ನೇರ ಸಂಚಲನ ಶುರು ಮಾಡುತ್ತೆ. ಹಾಗೆ ಜೂನ್ ಎರಡನೇ ತಾರೀಕು ಮುತ್ತೆ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ತನ್ನ ಸಂಚಾರವನ್ನು ಬೆಳೆಸುತ್ತೆ. ತದನಂತರ ಜುಲೈ ಹದಿನಾಲ್ಕನೇ ತಾರೀಕಿನಿಂದ ಆಗಸ್ಟ್ ಹನ್ನೆರಡರವರೆಗೆ ಹಸ್ತಂಗತನಾಗಿರ್ತಾನೆ. ತದನಂತರ ಅಕ್ಟೋಬರ್ ಮೂವತ್ತೊಂದರಿಂದ ಕಟಕ ರಾಶಿಯಿಂದ ಸಿಂಹ ರಾಶಿಗೆ ತನ್ನ ಪ್ರವೇಶನ ಬೆಳೆಸ್ತಾರೆ. ಇದಿಷ್ಟು ಕೂಡ ಪ್ರಮುಖವಾಗಿ ನಡೆಯುವಂತ ಗ್ರಹಗಳ ಒಂದು ಸಂಚಾರ ಆಗಿರುತ್ತೆ. ಇನ್ನ ಮುಖ್ಯವಾದ ಗ್ರಹಣಗಳ ಬಗ್ಗೆ ನಾವು ಮಾತಾಡ್ತೀವಿ ಅಂತಂದ್ರೆ ನಾಲ್ಕು ಗ್ರಹಣಗಳು ನಡೆಯುತ್ತೆ. ಅದರಲ್ಲಿ ಎರಡು ಸೂರ್ಯಗ್ರಹಣ ಮತ್ತು ಎರಡು ಚಂದ್ರಗ್ರಹಣ. ಅದರಲ್ಲಿ ಮೊದಲನೇದಾಗಿ ಸೂರ್ಯಗ್ರಹಣವು ಫೆಬ್ರವರಿ ಹದಿನೇಳನೇ ತಾರೀಕು ನಡೆಯುತ್ತೆ. ಆದ್ರೆ ಅದು ಭಾರತದಲ್ಲಿ ಗೋಚಾರ ಇರೋದಿಲ್ಲ. ಎರಡನೇ ಸೂರ್ಯಗ್ರಹಣ ಬಂದು ಆಗಸ್ಟ್ ಹನ್ನೆರಡನೇ ತಾರೀಕು ಆ ನಡೆಯುತ್ತೆ. ಆದ್ರೆ ಅದು ಕೂಡ ಭಾರತದಲ್ಲಿ ಗೋಚಾರ ಇರೋದಿಲ್ಲ. ಇನ್ನು ಚಂದ್ರಗ್ರಹಣ ಅಂತ ನೋಡೋದಾದ್ರೆ ಮಾರ್ಚ್ ಮೂರನೇ ತಾರೀಕು ಗ್ರಹಣ ನಡೆಯುತ್ತೆ. ಆದ್ರೆ ಅದು ಭಾರತದಲ್ಲಿ ಗೋಚಾರ ಇರುತ್ತೆ. ಹಾಗೆ ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ಗ್ರಹಣ ನಡೆಯುತ್ತೆ, ಅದು ಭಾರತದಲ್ಲಿ ಗೋಚಾರ ಇರೋದಿಲ್ಲ. ಆದ್ರೆ ಭಾರತದಲ್ಲಿ ಒಂದೇ ಒಂದು ಚಂದ್ರಗ್ರಹಣ ಮಾತ್ರ ಗೋಚಾರಕ್ಕಿರುತ್ತೆ, ಇನ್ನು ಬಾಕಿ ಯಾವುದು ಭಾರತದಲ್ಲಿ ಗೋಚಾರಕ್ಕೆ ಇರೋದಿಲ್ಲ. ಇನ್ನು ಇದೆಲ್ಲ ಒಂದು ಏನು ಪರಿವರ್ತನೆಯಿಂದ ಆಗಿರ್ಬೋದು, ಗ್ರಹಗಳ ಸ್ಥಾನಮಾನದಿಂದ ಆಗಿರ್ಬೋದು. ಇನ್ನು ಬಾಕಿ ಗ್ರಹಗಳಂತ ನೋಡಕ್ ಹೋದ್ರೆ ಅದೆಲ್ಲ ಬೇಗ ಬೇಗ ಮೂವ್ ಆಗ್ತಾ ಇರುತ್ತೆ. ಅಂದ್ರೆ ಚಂದ್ರ ಎರಡೂವರೆ ದಿನಕ್ಕೊಂದ್ಸತಿ ಚೇಂಜ್ ಆದ್ರೆ, ಇನ್ನು ಸೂರ್ಯ ಏನು ತಿಂಗಳಿಗೆ ಒಂದ್ಸತಿ ಚೇಂಜ್ ಆಗ್ತಾನೆ. ಹೀಗೆ ಗ್ರಹಗಳು ಪ್ರತಿ ತಿಂಗಳು ಚೇಂಜ್ ಆಗ್ತಾ ಇರೋದ್ರಿಂದ, ತನ್ನ ಅವಧಿಗಳು ಕಮ್ಮಿ ಇರೋದ್ರಿಂದ ಅದನ್ನ ನಿಮ್ಗೆ ನಾವೇನು ಮಂತ್ಲಿ ಪ್ರೆಡಿಕ್ಷನ್ ಏನ್ ಮಾಡ್ತಾ ಇರ್ತೀವಿ ಆ ಸಮಯದಲ್ಲಿ ನೀವು ನೋಡ್ಕೋಬಹುದು. ಇನ್ ಬಾಕಿ ಎಲ್ಲಾನು ಕೂಡ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಪರಿಣಾಮಗಳು ಬೀಳ್ತಿದೆ ಈ ಗ್ರಹಗಳ ಒಂದು ಬದಲಾವಣೆಯಿಂದ ಅಂತ ನೋಡೋಣ ಬನ್ನಿ. ಇನ್ನು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಸಿಂಹ ರಾಶಿಯವರ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ ನೋಡಿ, ಮೊದಲನೇದಾಗಿ ಗುರುಗ್ರಹಗಳನ್ನ ಗುರುಗ್ರಹನ ತಗೊಳ್ಳೋಣ. ಗುರುಗ್ರಹ ಈಗ ನಿಮ್ಗೆ ಒಂದು ಉತ್ತಮವಾದ ಒಂದು ಒಳ್ಳೆ ಸ್ಥಾನದಲ್ಲಿದ್ದಾರೆ ಅಂತ ಹೇಳ್ಬೋದು. ಹನ್ನೊಂದನೇ ಮನೆಯಲ್ಲಿ ಗುರುವಿನ ಸಂಚಾರ ನಡೀತಾ ಇರೋದ್ರಿಂದ ನೀವು ಏನೇ ಕೆಲಸ ಮಾಡ್ತೀನಿ ಅಂತಂದ್ರೂ ಕೂಡ ಗುರು ನಿಮ್ಗೆ ಒಂದು ಒಳ್ಳೆ ಬಲನ ಕೊಡ್ತಾ ಇದ್ದಾನೆ, ಒಂದು ಒಳ್ಳೊಳ್ಳೆ ಅವಕಾಶಗಳನ್ನ ಕೊಡ್ತಾ ಇದ್ದಾನೆ. ನಿಮ್ಗೆ ಎಷ್ಟೇ ಒಂದು ನೆಗೆಟಿವಿಟಿ ಆಗ್ತಾ ಇದ್ರು ಕೂಡ ನಿಮ್ ಜೀವನದಲ್ಲಿ ಕೆಲವೊಂದು ಪಾಸಿಟಿವಿಟಿ ಏನಾಗ್ತಾ ಇದೆ ಅದೆಲ್ಲಾನು ಗುರುವಿನ ಪ್ರಭಾವದಿಂದ ಆಗ್ತಾ ಇದೆ. ಅಂದ್ರೆ ಯಾವುದೇ ಕೆಲಸದಲ್ಲಿ ಕೈ ಇಟ್ಟರು ಕೂಡ ಏನು ತೊಂದರೆಗಳಾಗ್ತಾ ಇದ್ರು ಕೂಡ ಗುರುವಿನ ಒಂದು ಪ್ರಭಾವದಿಂದ ಆ ತೊಂದರೆಗಳನ್ನ ಸ್ವಲ್ಪ ಕಮ್ಮಿ ಮಾಡ್ತಾ ಹೋಗ್ತಿದ್ದಾರೆ. ಅಂದ್ರೆ ಬೆಟ್ಟದಲ್ಲಿ ಆಗುವಂತ ಕಷ್ಟಗಳನ್ನ ನಿಮ್ಗೆ ಒಂದು ಜಲ್ಲಿ ಕಲ್ಲಲ್ಲಿ ಆಯ್ತು ಅಂತ ಹೇಳ್ತಾರಲ್ಲ, ಆ ರೀತಿ ಕಷ್ಟಗಳನ್ನ ಸ್ವಲ್ಪ ಕಮ್ಮಿ ಮಾಡ್ತಾ ಬರ್ತಾ ಇದ್ದಾರೆ ಅಂತ ಹೇಳ್ಬೋದು. ತದನಂತರ ನಿಮ್ಗೆ ಗುರುವಿನ ಸಂಚಾರ ಹನ್ನೆರಡನೇ ಮನೆಗೆ ಅಂದ್ರೆ ಏನು ಕಟಕ ರಾಶಿಗೆ ಪ್ರವೇಶ ಮಾಡಿದ ನಂತರ ಗುರು ನಿಮ್ಮ ಹನ್ನೆರಡನೇ ಮನೆಯಲ್ಲಿ ಸಂಚಾರ ಮಾಡೋದ್ರಿಂದ ಖರ್ಚು ಸ್ವಲ್ಪ ಜಾಸ್ತಿ ಬರುವಂಥದ್ದು, ಅನಿರೀಕ್ಷಿತವಾದ ಖರ್ಚುಗಳು ಬರುವಂಥದ್ದು, ಅಥವಾ ವ್ಯಾಪಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುವಂಥದ್ದು, ಈ ರೀತಿ ಆಗುವಂಥ ಸಾಧ್ಯತೆಗಳಿರುತ್ತೆ. ಇನ್ನು ವಿದ್ಯಾರ್ಥಿಗಳಿಗೂ ಕೂಡ ಅಷ್ಟೇ, ಹನ್ನೆರಡನೇ ಮನೆಯಲ್ಲಿ ಗುರುವಿನ ಸಂಚಾರ ನಡೆಯುವಂಥ ಸಮಯದಲ್ಲಿ ಇವಾಗ ಪ್ರೆಸೆಂಟ್ ನಿಮ್ಗೆ ತುಂಬಾ ಚೆನ್ನಾಗಿದೆ. ಅಂದ್ರೆ ವಿದ್ಯಾರ್ಥಿಗಳಿಗೆ ಓದಿದ್ದು ಸ್ವಲ್ಪ ತಲೆಗೆ ಹತ್ತೋ ಹತ್ತುವಂಥದ್ದು, ಒಳ್ಳೊಳ್ಳೆ ಮಾರ್ಕ್ಸ್ ತಗೊಳ್ಳುವಂಥದ್ದು, ಈ ರೀತಿ ಎಲ್ಲ ಆಗ್ತಾ ಇದ್ರು ಕೂಡ ಹನ್ನೆರಡನೇ ಮನೆಗೆ ಗುರುವಿನ ಸಂಚಾರ ಆದ ನಂತರ ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ಒಂಚೂರು ಹಿನ್ನಡೆ ಆಗುವಂಥದ್ದು, ಓದಿದ್ದು ಬೇಗ ತಲೆಗೆ ಹತ್ತದೇ ಇರುವಂಥದ್ದು, ಅಥವಾ ಏನ್ ಏನ್ ಓದ್ತಾ ಇದ್ದೀರಾ ಅನ್ನೋದು ನಿಮ್ಗೆ, ಅಥವಾ ಏನ್ ಎಕ್ಸಾಮ್ನಲ್ಲಿ ಬರೀತಿದ್ದೀರಾ ಅನ್ನೋದು ಅರ್ಥವಾಗ್ದಿರಾ ಸ್ವಲ್ಪ ಕನ್ಫ್ಯೂಷನ್ ಸ್ಟೇಟಸ್ಗೆ ಖಂಡಿತವಾಗ್ಲೂ ಹೋಗ್ತೀರಾ. ಸ್ವಲ್ಪ ಆ ಟೈಮಲ್ಲಿ ಸ್ವಲ್ಪ ಎಫರ್ಟ್ ಜಾಸ್ತಿ ಹಾಕ್ಬೇಕಾಗಿ ಬರುತ್ತೆ. ಇನ್ನ ನಿಮ್ಗೆ ಏನು ಅಕ್ಟೋಬರ್ನ ನಂತರ ಗುರು ನಿಮ್ಮ ಲಗ್ನಕ್ಕೆ ಸಂಚಾರ ಮಾಡಿದಾಗ ಅಥವಾ ನಿಮ್ಮ ರಾಶಿಗೆ ಪ್ರವೇಶ ಮಾಡಿದ ನಂತರ ಸ್ವಲ್ಪ ಗುರುಬಲ ಬರುತ್ತೆ ನಿಮ್ಗೆ. ಯಾರೆಲ್ಲ ಮದ್ವೆಗೆ ಹುಡುಕಾಟದಲ್ಲಿ ಇರ್ತೀರಾ ಅವ್ರಿಗೆಲ್ಲ ಒಂದು ಕಂಕಣ ಬಲ ಕೂಡ ಬರುವಂತ ಒಂದು ಟೈಮ್ ಅಂತ ಹೇಳ್ಬೋದು. ಹಾಗೆ ವಿದ್ಯಾರ್ಥಿಗಳಿಗೂ ಕೂಡ ಒಂದು ಶುಭವಾದ ಸಮಯ ಅಂತ ಹೇಳ್ಬೋದು. ಆದ್ರೆ ಲಗ್ನದಲ್ಲೇ ಅಂದ್ರೆ ಜನ್ಮದಲ್ಲೇ ಗುರು ಇರೋದ್ರಿಂದ ಏನೋ ಒಂದ್ ರೀತಿನಲ್ಲಿ ಏನು ಸಂಕಟ ನೋವು ಅಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಸೊ ಅದಕ್ಕಾಗಿ ನಿಮ್ಗೆ ನಿಮ್ ನಾನು ನಿಮ್ಗೆ ಕೊನೆಯಲ್ಲಿ ಪರಿಹಾರಗಳನ್ನ ಹೇಳ್ತೀನಿ. ಇನ್ನು ಕೇತುವಿನ ಪ್ರಭಾವ ಹೇಗಿರುತ್ತೆ ಅಂತ ನೋಡೋದಾದ್ರೆ, ಈಗ ಆಲ್ರೆಡಿ ನಿಮ್ಮ ರಾಶಿನಲ್ಲಿ ಕೇತುವಿನ ಸಂಚಾರ ಇರೋದ್ರಿಂದ ಈಗ ಆಲ್ರೆಡಿ ನಿಮ್ಗೆ ಹಲ್ಲು ಉಳ್ಕಲಾಗುವಂಥದ್ದಾಗಿರ್ಬೋದು, ಬಾಯಲ್ಲಿ ಹುಣ್ಣಾಗುವಂಥದ್ದಾಗಿರ್ಬೋದು, ಈ ಸಮಸ್ಯೆಗಳನ್ನ ನೀವು ಎದುರಿಸ್ತಾ ಇರ್ತೀರಾ. ಹಾಗೆ ಸ್ವಲ್ಪ ಯೋಚನೆಗಳು ಜಾಸ್ತಿ ಮಾಡುವಂಥದ್ದು, ಮೂಳೆಗೆ ಸಂಬಂಧಪಟ್ಟಿರೋ ಕೆಲವು ಸಮಸ್ಯೆಗಳು ಬರುವಂಥದ್ದು. ಆದ್ರೆ ಇದೆಲ್ಲ ಸಮಸ್ಯೆ ಒಂದ್ ಕಡೆ ಇಟ್ಕೊಂಡ್ರೆ ಅಧಿಕವಾದ ಜ್ಞಾನನ ಕೇತು ಕೊಡ್ತಾನೆ. ಹಾಗೆ ನಿಮ್ಗೆ ಆಧ್ಯಾತ್ಮದಲ್ಲಿ ಸ್ವಲ್ಪ ಒಲವು ಜಾಸ್ತಿ ಮೂಡಿಸುವಂಥದ್ದು, ಅಥವಾ ಮೆಡಿಟೇಷನ್ ಮಾಡ್ಬೇಕು ಅನ್ನುವಂಥ ಜ್ಞಾನ ಬರುವಂಥದ್ದು, ಅಥವಾ ಯೋಗಾಸನ ಮಾಡ್ಬೇಕು, ಸ್ವಲ್ಪ ಪೀಸ್ಫುಲ್ ಆಗಿ ಜೀವನ ಮಾಡ್ಬೇಕು, ಒಂಟಿಯಾಗಿ ಸ್ವಲ್ಪ ಕಾಲ ಕಳೆಯೋಣ ಅಂತ ಅನ್ಕೊಳ್ಳೋದು, ಅಥವಾ ಏನಾಗುತ್ತೆ ಮನೆಯಲ್ಲೇ ಸ್ವಲ್ಪ ಡಿಟ್ಯಾಚ್ ಆಗಿ ಬದುಕೋದು, ಏನೋ ಸ್ವಲ್ಪ ಒಂಟಿಯಾಗಿ ಕಾಲ ಕಳೆಯುವಂಥದ್ದು, ಯಾರ ಜೊತೆನೂ ಜಾಸ್ತಿ ಮಾತಾಡದೇ ಇರುವಂಥದ್ದು, ಕೆಲಸ ಆಯ್ತು ಕೆಲಸ ಆದ್ಮೇಲೆ ಸ್ವಲ್ಪ ಸೈಲೆಂಟಾಗಿ ಇದ್ಬಿಡೋಣಪ್ಪ ಅಂತ ಒಂದು ಆಲೋಚನೆ ಮಾಡುವಂಥ ಒಂದು ಟೈಮ್ನ ಆಲ್ರೆಡಿ ನೀವು ಇವಾಗ ಕಳೀತಾ ಇದ್ದೀರಾ. ಆದ್ರೆ ಡಿಸೆಂಬರ್ನ ನಂತರ ಅದು ನಿಮ್ಗೆ ಹನ್ನೆರಡನೇ ಮನೆಗೆ ಪ್ರವೇಶ ಮಾಡಿದಾಗ ಸ್ವಲ್ಪ ನಿಮ್ಗೆ ಸ್ಲೀಪಲ್ಲಿ ಡಿಸ್ಟರ್ಬೆನ್ಸ್ ಆಗುವಂಥದ್ದು, ಅಥವಾ ನಿದ್ದೆ ಬೇಗ ಬರ್ದೇ ಇರುವಂಥದ್ದು, ಏನೋ ಆಲೋಚನೆ, ಅದೇನು ನಿಮ್ಗೆ ಎಲ್ಲಾ ಥರ ಸುಖ ಸಂತೋಷಗಳಿದ್ರೂ ಕೂಡ ಏನೋ ಆಲೋಚನೆ ಮಾಡುವಂಥದ್ದು, ಈ ರೀತಿ ಆಗುವಂಥ ಒಂದು ಚಾನ್ಸಸ್ ನಿಮ್ಗೆ ಸಿಗುತ್ತೆ. ಆದ್ರೆ ಒಳ್ಳೆ ಜ್ಞಾನನ ಕೊಡ್ತಾನೆ ಕೇತು. ಅಂದ್ರೆ ನೀವೇನಾದ್ರೂ ಒಂದು ಕಲಿಬೇಕು, ಏನೋ ಒಂದು ಹೊಸ ವಿದ್ಯೆನ ಕಲಿತೀರಾ ಅಥವಾ ಏನೋ ಒಂದು ಒಂದು ಉದ್ಯೋಗ ಮಾಡೋದಕ್ಕೆ ಒಂದು ವಿದ್ಯೆನ ಕಲಿತೀರಾ ಅಂತಂದ್ರೂ ಕೂಡ ಅದಕ್ಕೆ ಖಂಡಿತವಾಗ್ಲೂ ಕೇತುವಿನ ಒಂದು ಸಹಕಾರ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಇನ್ನು ರಾಹುವಿನ ಸಂಚಾರ ನೋಡೋಕೋದ್ರೆ ರಾಹು ನಿಮ್ಗೆ ಏಳನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಸೊ ಏಳನೇ ಮನೆಯಲ್ಲಿರುವಂತ ರಾಹುವಿಂದ ನಿಮ್ಗೆ ಆ ಏನೆಲ್ಲ ತೊಂದರೆಗಳಾಗುತ್ತೆ ಅಂತಂದ್ರೆ ಸ್ವಲ್ಪ ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ಏರುಪೇರುಗಳಾಗುವಂಥದ್ದು, ಸ್ವಲ್ಪ ಏನೋ ಮುನ್ಸಾಟ, ಅಥವಾ ನೀವೇ ಅವ್ರ ಮೇಲೆ ಯಾವಾಗ್ಲೂ ರೇಗಾಡೋದು, ಅಥವಾ ಅವರೇ ನಿಮ್ಮ ಮೇಲೆ ಏನೋ ರೇಗಾಡುವಂಥದ್ದು, ಏನೋ ವೈಮನಸ್ಯ ಬರುವಂಥದ್ದು, ಸ್ವಲ್ಪ ಅನುಮಾನಗಳು ಕ್ರಿಯೇಟ್ ಆಗುವಂಥ ಒಂದು ಆ, ಇವಾಗ ನಡೀತಾ ಇರುವಂಥ ಒಂದು ಪ್ರಸಂಗ ಇದಾಗಿರುತ್ತೆ. ಹಾಗಾಗಿ ನಿಮ್ಗೆ ರಾಹುವಿನ ಸಂಚಾರ ಅಂದ್ರೆ ಡಿಸೆಂಬರ್ನ ನಂತರ ರಾಹು ಆರನೇ ಮನೆಗೆ ಪ್ರವೇಶ ಮಾಡಿದಾಗ ಸ್ವಲ್ಪ ಶತ್ರುಗಳ ಕಾಟ ಜಾಸ್ತಿ ಆಗೋದು, ನಿಮ್ ಕೋರ್ಟಲ್ಲಿ ಏನಾದ್ರು ಕೇಸ್ಗಳು ನಡೀತಿದೆ ಅಂತಂದ್ರೆ ನಿಮ್ಗೆ ಆ ಕೇಸಲ್ಲಿ ನಿಮ್ಗೆ ಜಯ ಆಗುವಂಥದ್ದು, ಎಷ್ಟೇ ಜನ ಶತ್ರುಗಳು ಬಂದ್ರು ಕೂಡ ಅವ್ರ ಮುಂದೆ ನಿಮ್ಗೆ ಜಯನ ಜಯ ಅಂತೂ ಖಂಡಿತವಾಗ್ಲೂ ಸಿಗುತ್ತೆ. ಹಾಗೆ ಏನು ನಿಮ್ಗೆ ಸ್ವಲ್ಪ ಏನಾದ್ರೂ ಆರೋಗ್ಯ ಸಮಸ್ಯೆಗಳು ಕಾಡುವಂಥದ್ದು ಅಂದ್ರೆ ರಕ್ತಕ್ಕೆ ಸಂಬಂಧಪಟ್ಟಿರುವಂಥದ್ದಾಗಿರ್ಬೋದು, ಅಥವಾ ಜೀರ್ಣ ವ್ಯವಸ್ಥೆಯಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗುವಂಥದ್ದು, ತಲೆಗೆ ಸಂಬಂಧಪಟ್ಟಿರುವಂಥ ಕೆಲವು ಸಮಸ್ಯೆಗಳು ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಏನೇ ಸಮಸ್ಯೆಗಳು ಸ್ಟಾರ್ಟಿಂಗಲ್ಲಿ ಬಂದ್ರೂ ಕೂಡ ನೀವು ಅದನ್ನ ಮೊದಲೇ ವೈದ್ಯರ ಹತ್ರ ಸಲಹೆ ತಗೊಂಡು ಅದನ್ನ ಪ್ರಿಕಾಷನ್ ತಗೊಳ್ಳೋದ್ರಿಂದ ನೆಗೆಟಿವಿಟಿನ ಖಂಡಿತವಾಗ್ಲೂ ತಪ್ಪಿಸ್ಬೋದು. ಹಾಗಾಗಿ ಇವಾಗಿಂದನೇ ನೀವು ಸ್ವಲ್ಪ ಆಹಾರ ಕ್ರಮಗಳನ್ನ ಸರಿ ಮಾಡ್ಕೊಳ್ಳುವಂಥದ್ದು, ಅಥವಾ ಏನೇ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಾ ಇದ್ರು ಕೂಡ ಅದನ್ನ ಅವಾಗವಾಗ ಕ್ಲಿಯರ್ ಮಾಡ್ಕೊಳ್ಳೋದ್ರಿಂದ ಡೆವಲಪ್ಮೆಂಟ್ ಆಗೋದನ್ನ ನೀವು ಖಂಡಿತವಾಗ್ಲೂ ತಪ್ಪಿಸ್ಕೊಬೋದು. ಇನ್ನು ಮನೆಯ ವಾತಾವರಣ ನಾನು ಆಗ್ಲೇ ಹೇಳ್ದಂಗೆ ಸ್ವಲ್ಪ ಈ ತರ ವೈಮನಸ್ಯ ಇರೋದ್ರಿಂದ ನೀವೇ ಸ್ವಲ್ಪ ತಾಳ್ಮೆ ತಗೋಬೇಕು. ಯಾಕಂದ್ರೆ ನಿಮ್ಮ ನಿಮ್ಮ ರಾಶಿನಲ್ಲಿ ಈ ತರ ಏರುಪೇರು ಆಗ್ತಿರೋದ್ರಿಂದ ನಿಮ್ ಜೀವನದಲ್ಲಿ ಈ ತರ ನಡೀತಿರೋದ್ರಿಂದ ಕೆಲವು ರೆಮಿಡೀಸ್ ನಾನು ಲಾಸ್ಟಲ್ಲಿ ಹೇಳ್ಕೊಡ್ತೀನಿ, ಅದನ್ನ ನೀವು ಮಾಡ್ಕೊಂಡು ಹೋಗೋದ್ರಿಂದ ಒಳಿತಾಗತ್ತೆ. ಇನ್ನು ಶನೇಶ್ವರನ ಸ್ಥಾನಮಾನ ನೋಡೋದಾದ್ರೆ ನೋಡಿ, ನಿಮ್ಮ ಅಷ್ಟಮದಲ್ಲಿ ಶನಿಯ ಸಂಚಾರ ನಡೀತಾ ಇರೋದ್ರಿಂದ ಕೆಲವೊಂದು ಘಟನೆಗಳು ನಿಮ್ ಜೀವನದಲ್ಲಿ ಅಹಿತಕರ ಘಟನೆಗಳು ಅಥವಾ ಗುಪ್ತ ಸಮಸ್ಯೆಗಳು ಬರುವಂತ ಸಾಧ್ಯತೆಗಳಿರುತ್ತೆ. ಅಂದ್ರೆ ನಿಮ್ಗೆ ದಿಢೀರಂತ ಖರ್ಚು ಬರುವಂಥದ್ದು, ದಿಢೀರಂತ ಹಣ ಬರುವಂಥದ್ದು, ಅಥವಾ ದಿಢೀರಂತ ನೀವು ಅನ್ ಎಕ್ಸ್ಪೆಕ್ಟೇಷನ್ ಮಾಡದೇ ಇರುವಂಥ ಕೆಲವು ಘಟನೆಗಳು ನಿಮ್ ಜೀವನದಲ್ಲಿ ನಡೆಯುವಂಥ ಸಾಧ್ಯತೆಗಳಿರುತ್ತೆ. ಸೊ ಹಾಗಾಗಿ ಆ ಕೆಲವೊಂದು ಸಮಯದಲ್ಲಿ ದುಃಖನೂ ಆಗುತ್ತೆ, ಕೆಲವೊಂದು ಸಮಯದಲ್ಲಿ ಏನು ಖುಷಿ ಕೂಡ ಪಡುವಂಥ ಒಂದು ಟೈಮ್ ನಿಮ್ ಜೀವನದಲ್ಲಿ ಬರುತ್ತೆ. ಸೊ ಹಾಗಾಗಿ ಶನೇಶ್ವರನಿಗೆ ಸಂಬಂಧಪಟ್ಟಿರುವಂಥ ಕೆಲವೊಂದು ರೆಮಿಡೀಸ್ನ ನೀವು ಮಾಡ್ಕೊಬೇಕಾಗಿ ಬರುತ್ತೆ. ಇನ್ನು ಬೇರೆ ಗ್ರಹಗಳ ಸ್ಥಾನಮಾನ ಅಂತ ನೋಡೋದಾದ್ರೆ ನೋಡಿ, ನಿಮ್ಮ ರಾಶಾಧಿಪತಿ ಆಗಿರುವಂತಹ ಸೂರ್ಯನೇ ನಿಮ್ಗೆ ಏನು ಮಾರ್ಚ್ ತಿಂಗಳಲ್ಲಿ ನಿಮ್ಮ ಎಂಟನೇ ಮನೆಯಲ್ಲಿ ಸಂಚಾರ ಮಾಡ್ತಿರ್ತಾರೆ. ಆದ್ರೆ ಏಪ್ರಿಲ್ ತಿಂಗಳಷ್ಟೊತ್ತಿಗೆ ಒಂಬತ್ತನೇ ಮನೆಯಲ್ಲಿ ಹುಚ್ಚುವಾಗಿ ಕುತ್ಕೊಳ್ಳೋದ್ರಿಂದ ಆ ಟೈಮು ನಿಮ್ಗೆ ತುಂಬಾ ಅದ್ಭುತವಾದ ಸಮಯ ಅಂತ ಹೇಳ್ಬೋದು. ನೀವೇನಾದ್ರೂ ಒಂದು ಸ್ಟಾರ್ಟಪ್ ಮಾಡ್ತೀನಿ ಅಥವಾ ಏನೇ ಒಂದು ಉದ್ಯೋಗನ ಮಾಡ್ತೀನಿ ಅಂತಂದ್ರೂ ಕೂಡ ನಿಮ್ಗೆ ಖಂಡಿತವಾಗ್ಲೂ ಆ ಟೈಮಲ್ಲಿ ಸಾಥ್ ಕೊಟ್ಬಿಡುತ್ತೆ. ಅದರಲ್ಲೂ ನೀವೇನಾದ್ರೂ ಗೌರ್ಮೆಂಟ್ ಉದ್ಯೋಗಿಗಳಾಗಿದ್ರೆ ಅಥವಾ ಗೌರ್ಮೆಂಟ್ ರಿಲೇಟೆಡ್ ಏನಾದ್ರು ವರ್ಕ್ಗಳನ್ನ ಮಾಡ್ತಾ ಇದ್ದೀರಾ ಅಂತಂದ್ರೆ ಅದು ತುಂಬಾ ಅತ್ಯಂತ ಉತ್ತಮವಾದ ಒಂದು ಸಮಯ ಅಂತಾನೆ ಹೇಳ್ಬೋದು. ಆ ಟೈಮಲ್ಲಿ ನೀವು ಏನ್ ಬೇಕಾದ್ರೂ ಒಂದು ಒಳ್ಳೆ ಕೆಲಸಗಳನ್ನ ನೀವು ಶುರು ಮಾಡ್ಕೋಬಹುದು. ಆದ್ರೆ ಖರ್ಚಿನ ಕಡೆ ಸ್ವಲ್ಪ ಗಮನ ಕೊಡ್ಬೇಕು. ಯಾಕಂದ್ರೆ ಅಧಿಕವಾದ ಖರ್ಚುಗಳು ನಿಮ್ಗೆ ನಾನಾ ರೀತಿಯಿಂದ ಖರ್ಚುಗಳು ಬರುತ್ತೆ. ಯಾಕಂದ್ರೆ ಶನಿಯ ಪ್ರಭಾವದಿಂದ ಆಗಿರ್ಬೋದು, ಗುರುವಿನ ಪ್ರಭಾವದಿಂದ ಆಗಿರ್ಬೋದು, ರಾಹುವಿನ ಪ್ರಭಾವದಿಂದ ಆಗಿರ್ಬೋದು, ಖರ್ಚುಗಳು ನಿಮ್ಗೆ ಹೆಚ್ಚಾಗಿ ಬರೋದ್ರಿಂದ ನೀವೇನಾದ್ರೂ ಸುಮ್ ಸುಮ್ನೆ ಎಕ್ಸ್ಪೆನ್ಸ್ ಏನಾದ್ರು ಮಾಡ್ತಾರೆ, ಎಕ್ಸ್ಪೆನ್ಸ್ ಖರ್ಚುಗಳನ್ನ ಜಾಸ್ತಿ ಮಾಡ್ತಾ ಇದ್ರೆ ಅದನ್ನ ಸ್ವಲ್ಪ ನೀವು ಕಡಿವಾಣ ಹಾಕೊಬೇಕಾಗಿ ಬರುತ್ತೆ. ಇನ್ನು ಆ ಆರೋಗ್ಯದ ವಿಷಯದಲ್ಲಿ ನಾನು ಆಗ್ಲೇ ಹೇಳಿದ್ದೀನಿ, ಇನ್ನು ವಿದ್ಯಾರ್ಥಿಗಳ ವಿಷಯದಲ್ಲೂ ಕೂಡ ಹೇಳಿದ್ದೀನಿ. ಆದ್ರೆ ಏನೆಲ್ಲ ರಾಹುವಿನ ಬದಲಾವಣೆ ಅಂದ್ರೆ ಡಿಸೆಂಬರ್ನ ನಂತರ ಯಾರಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬರೀತಿದ್ದೀರಾ ಅಂದ್ರೆ ಅವ್ರಿಗೊಂದು ಒಳ್ಳೆ ಟೈಮ್ ಅಂತ ಹೇಳ್ಬೋದು. ಇನ್ನು ಏನಾದ್ರು ಫಾರಿನ್ ಟ್ರಿಪ್ ಮಾಡಬೇಕು ಅಥವಾ ಹೊರದೇಶದಲ್ಲಿ ಏನಾದ್ರು ವರ್ಕ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಅವ್ರಿಗೆಲ್ಲ ಒಂದು ಒಳ್ಳೆ ಸುದ್ದಿ. ರಾಹುವಿಂದ ಅದು ಖಂಡಿತವಾಗ್ಲೂ ನಿಮಗೆ ಒಂದು ಏನೋ ಔಟ್ ಆಫ್ ಕಂಟ್ರಿಗೆ ಹೋಗೋದಕ್ಕಾಗಿರ್ಬೋದು, ಸ್ಟಡಿ ಪರ್ಪಸ್ಗಾಗ್ಬೋದು, ಕೆಲ್ಸದ ಪರ್ಪಸ್ಗಾಗ್ಬೋದು, ಹೋಗೋದಕ್ಕೆ ತುಂಬಾ ಒಂದು ಒಳ್ಳೆ ಅವಕಾಶಗಳು ಖಂಡಿತವಾಗ್ಲೂ ನಿಮ್ಗೆ ಸಿಕ್ಕತ್ತೆ. ಇನ್ನು ಏನೆಲ್ಲ ಪರಿಹಾರ ಮಾಡ್ಕೊಬೇಕು ಸಿಂಹರಾಶಿಯವರು ಅಂತಂದ್ರೆ, ಮೊದಲನೇದಾಗಿ ನಿಮ್ಮ ರಾಶ್ಯಾಧಿಪತಿ ಆಗಿರುವಂತಹ ಸೂರ್ಯನ್ಗೋಸ್ಕರ ನೀವು ಪ್ರತಿದಿನ ಸೂರ್ಯ ನಮಸ್ಕಾರ ಹಾಕೋದನ್ನ ರೂಢಿ ಮಾಡ್ಕೊಳ್ಳಿ. ಆದಿತ್ಯ ಹೃದಯನ ಪಾರಾಯಣ ಮಾಡ್ಕೊಳ್ಳಿ. ಸೂರ್ಯನಿಗೆ ನೀವು ಅರ್ಘ್ಯ ಕೊಡೋದಾಗಿರ್ಬೋದು ಅಥವಾ ಸೂರ್ಯ ನಮಸ್ಕಾರ ಹಾಕಿದ್ರು ಕೂಡ ಸೂರ್ಯನ ಒಂದು ಆಶೀರ್ವಾದ ಖಂಡಿತವಾಗ್ಲೂ ನಿಮ್ಮ ಮೇಲಿರುತ್ತೆ. ಇನ್ನು ಗುರುವಿನ ಒಂದು ಆಶೀರ್ವಾದಕ್ಕೋಸ್ಕರ ಈಗ ಆಲ್ರೆಡಿ ಗುರುವಿನ ಆಶೀರ್ವಾದ ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿದೆ. ಅದು ನಿಮ್ಮ ಹನ್ನೆರಡನೇ ಮನೆಗೆ ಅಥವಾ ನಿಮ್ಮ ರಾಶಿಗೆ ಪ್ರವೇಶ ಮಾಡಿದಾಗ ಸ್ವಲ್ಪ ಒಂಚೂರು ತೊಂದರೆಗಳನ್ನ ಅನುಭವಿಸ್ತೀರಾ. ಅದಕ್ಕೋಸ್ಕರ ನೀವು ಗುರುಗಳ ದೇವಸ್ಥಾನಕ್ಕೆ ಹೋಗೋದು, ಆ ಹಸುವಿಗೆ ಬಾಳೆಹಣ್ಣು ತಿನ್ಸೋದು ಅಥವಾ ಆ ಬೇಯಿಸಿರೋಂಥ ಆಲೂಗಡ್ಡೆನ ತಿನ್ಸೋವಂಥದ್ದು, ಅಥವಾ ಗುರುಗಳ ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದು, ಅವ್ರಿಗೆ ಪಾದ ರಕ್ಷೆಗಳನ್ನ ಕೊಡಿಸೋವಂಥದ್ದು, ಇದನ್ನೆಲ್ಲ ಮಾಡೋದ್ರಿಂದ ಮತ್ತೆ ಗುರು ಹಿರಿಯರಿಗೆ ಸ್ವಲ್ಪ ಗೌರವ ಮರ್ಯಾದೆ ಕೊಡುವಂಥದ್ದು, ಮನೆಯಲ್ಲಿ ಎಲ್ಲರ ಹತ್ರನೂ ಸ್ವಲ್ಪ ತಾಳ್ಮೆಯಿಂದ ಸಂಯಮದಿಂದ ಮಾತಾಡುವಂಥದ್ದು, ಇದನ್ನೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ಗುರುವಿನ ಅನುಗ್ರಹ ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಇನ್ನು ಕೇತುವಿನ ಅನುಗ್ರಹಕ್ಕಾಗಿ ನಾಯಿಗಳನ್ನ ಸಾಕೋದಾಗಿರ್ಬೋದು ಅಥವಾ ನಾಯಿಗಳಿಗೆ ಆಹಾರನ ಕೊಡೋದು, ಅದ್ರಲ್ಲೂ ಬೀದಿ ನಾಯಿಗಳಿಗೆ ಆಹಾರಗಳನ್ನ ಹಾಕುವಂಥದ್ದಾಗಿರ್ಬೋದು, ಗಣಪತಿ ಧ್ಯಾನ ಮಾಡೋದು ಅಥವಾ ಗಣಪತಿ ದೇವಸ್ಥಾನಕ್ಕೆ ಪ್ರತಿದಿನ ಸಾಧ್ಯ ಆದ್ರೆ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಇಲ್ಲ ಮನೆಯಲ್ಲೇ ಗಣಪತಿಯ ಒಂದು ನೆನಪು ಮಾಡ್ಕೊಂಡು ಒಂದು ನಮಸ್ಕಾರನ ಹಾಕಿ ಅಥವಾ ಧ್ಯಾನ ಮಾಡಿ. ಇನ್ನು ರಾಹು ಇವಾಗ ಆಲ್ರೆಡಿ ರಾಹು ಕೂತಿರೋದು ಏಳನೇ ಮನೇಲಿ ಕೂತ್ಕೊಂಡಿರೋದ್ರಿಂದ ಕೆಲವೊಂದು ಸಮಸ್ಯೆಗಳನ್ನ ನೀವು ಅದರಲ್ಲೂ ದಾಂಪತ್ಯ ಜೀವನದಲ್ಲಿ ಕೆಲವು ಸಮಸ್ಯೆಗಳನ್ನ ಅನುಭವಿಸ್ತಾ ಇರೋದ್ರಿಂದ ದುರ್ಗಾದೇವಿಯ ಆರಾಧನೆ ಮಾಡೋದು, ಪ್ರತಿದಿನ ದುರ್ಗಾ ಸಪ್ತಶತಿನ ಕೇಳಿ ಅಥವಾ ಲಲಿತ ಸಹಸ್ರನಾಮನ ಕೇಳಿ, ಸಾಧ್ಯ ಆದ್ರೆ ವಾರಕ್ಕೆ ಒಂದ್ ಸತಿನಾದ್ರೂ ದುರ್ಗಾದೇವಿಯ ದೇವಸ್ಥಾನಕ್ಕೆ ಹೋಗಿ ಕೆಂಪು ಬಣ್ಣದ ಹೂಗಳನ್ನ ಅರ್ಪಿಸ್ಬಿಟ್ಟು ಕೇಳ್ಕೊಂಡ್ ಬನ್ನಿ, ನಿಮ್ಗೆ ಒಳ್ಳೇದಾಗ್ಬೇಕು ಅನ್ನೋದನ್ನ ನೀವು ಪ್ರೇಯರ್ ಮಾಡ್ಕೊಂಡ್ ಬನ್ನಿ. ಇನ್ನ ಶನಿಯ ಅನುಗ್ರಹಕ್ಕೋಸ್ಕರ ನಿಮ್ ಕೈ ಕೆಳಗಡೆ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅವ್ರನ್ನ ಸ್ವಲ್ಪ ಕೀಳಾಗಿ ನೋಡ್ದಿರಾ, ಪ್ರೀತಿ ವಿಶ್ವಾಸದಿಂದ ಮಾತಾಡ್ಸಿ, ಅವರ ಪ್ರೀತಿನ ಗಿಟ್ಟಿಸ್ಕೊಳ್ಳಿ. ನೀವೆಷ್ಟು ಸಾಫ್ಟ್ ಕೈಂಡಾಗಿ ಅವ್ರ ಜೊತೆನಲ್ಲಿ ಇರ್ತೀರೋ ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ವಿಶ್ವಾಸ ಬೆಳೆಯುತ್ತೆ. ಇದರಿಂದ ನಿಮ್ಗೆ ಶನಿಯ ಅನುಗ್ರಹ ಖಂಡಿತವಾಗ್ಲೂ ನಿಮ್ಗಾಗತ್ತೆ. ಸೊ ಹಾಗಾಗಿ ಮರಿದಿರಾ ನೀವು ನಿಮ್ಮ ಕೈ ಕೆಳಗಡೆ ಕೆಲಸ ಮಾಡ್ತಿರೋರ್ನ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಳ್ಳಿ. ವಯಸ್ಸಾದವ್ರಿಗೆ ಸ್ವಲ್ಪ ಖುಷಿಯಿಂದ ಒಂದು ವಾತಾವರಣ ಕಳೆಯೋ ಥರ ನೋಡ್ಕೊಳ್ಳಿ. ಹಾಗೆ ಅವ್ರಿಗೆ ಕೈಲಾದಂಥ ಸಹಾಯನ ಮಾಡಿ, ಏನು ಮೆಡಿಸಿನ್ ಕೊಡ್ಸೋದಾಗಿರ್ಬೋದು, ಕಂಬಳಿ ಕೊಡ್ಸೋವಂಥದ್ದಾಗಿರ್ಬೋದು, ಸ್ವೆಟರ್ ಕೊಡ್ಸೋವಂಥದ್ದಾಗಿರ್ಬೋದು, ಅಥವಾ ಆಹಾರನ ನಿರ್ಗತಿಕರಿಗೆ ಆಹಾರನ ಕೊಡುವಂಥದ್ದಾಗಿರ್ಬೋದು, ಇದೆಲ್ಲ ಮಾಡೋದ್ರಿಂದ ನೀವು ಶನಿಯ ಕೃಪೆಗೆ ಪಾತ್ರರಾಗ್ಬೋದು. ಸೊ ಇದೆಲ್ಲನೂ ರೆಮಿಡೀಸ್ನ ಮಾಡಿಕೊಂಡು ಸಿಂಹರಾಶಿಯವರು ಸ್ವಲ್ಪ ನಿಮ್ಮ ಜೀವನದಲ್ಲಿ ಒಳತನ್ನ ನೋಡ್ಕೊಳ್ಳಿ ಅಂತ ನಾನು ಈ ಮುಖಾಂತರ ಆಶಿಸ್ತೀನಿ. ಇನ್ನು ಎಲ್ಲರಿಗೂ ಕೂಡ ಎರಡ್ ಸಾವಿರದ ಇಪ್ಪತ್ತಾರು ಒಳಿತನ್ನೇ ಮಾಡ್ಲಿ ಅಂತ ನಾನು ಬಯಸ್ತೀನಿ. ಹಾಗೆ ಇದಾಗಿತ್ತು ಎರಡ್ ಸಾವಿರದ ಇಪ್ಪತ್ತಾರರ ದ್ವಾದಶ ರಾಶಿಗಳ ಫಲಾನುಫಲಗಳು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಅಥವಾ ನಿಮ್ಮ ವೈಯಕ್ತಿಕ ಜಾತಕಗಳನ್ನ ಒಂದು ಪರೀಕ್ಷೆ ಮಾಡಿಸ್ಕೊಳ್ಳೋದಕ್ಕಾಗಿ ಕೆಳಗಡೆ ಸ್ಕ್ರೋಲ್ ಆಗ್ತಿರುವಂಥ ನಮ್ಮ ನಂಬರ್ಗೆ ನೀವು ಕರೆ ಮಾಡಿ ಅಪಾಯಿಂಟ್ಮೆಂಟ್ನ ಫಿಕ್ಸ್ ಮಾಡ್ಕೋಬೋದು. ಏನಕ್ಕೆ ಹೀಗೆ ಹೇಳ್ತಿದ್ದೀನಿ ಅಂತಂದ್ರೆ ನೋಡಿ, ನಾನಿವಾಗ ಏನೆಲ್ಲ ಫಲಾನುಫಲಗಳು ಹೇಳಿದ್ದೀನಿ, ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಗ್ರಹಗಳ ಬದಲಾವಣೆಗಳೇನಾದ್ರೂ ಇತ್ತು ಅಂತಂದ್ರೆ ಅದು ನಿಮ್ಗೆ ನಾನು ಹೇಳ್ತಿರೋಂಥ ಒಂದು ಫಲಗಳಲ್ಲೂ ಕೂಡ ಸ್ವಲ್ಪ ವ್ಯತ್ಯಾಸಗಳಾಗತ್ತೆ. ಹಾಗಾಗಿ ನಿಮ್ಮ ವೈಯಕ್ತಿಕ ಜಾತಕನ ಒಮ್ಮೆ ತೋರಿಸ್ಕೊಳ್ಳಿ. ಸಮ್ಟೈಮ್ಸ್ ನಿಮ್ಗೇನಾಗತ್ತೆ, ಯಾವುದೋ ಒಂದು ದಶಾಭುಕ್ತಿ ನಡೀತಾ ಇರುತ್ತೆ, ಅದಕ್ಕೆ ಸಂಬಂಧಪಟ್ಟಿರುವಂಥ ಕೆಲವೊಂದು ಪರಿಹಾರಗಳನ್ನ ಮಾಡ್ಕೊಬೇಕಾಗಿ ಬರುತ್ತೆ. ಅದನ್ನೆಲ್ಲ ಮಾಡ್ಕೊಂಡು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಏನೇ ಕಷ್ಟಗಳು ಬಂದ್ರೂ ಕೂಡ ಪರಿಹಾರಗಳನ್ನ ಮಾಡ್ಕೊತ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ, ಒಳ್ಳೆ ಕೆಲ್ಸಗಳನ್ನ ಮಾಡ್ತಾ ಖಂಡಿತವಾಗ್ಲೂ ನಾವೆಲ್ಲನೂ ಕೂಡ ಮುಂದುವರಿಯೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮನ ನಾನು ಮುಗಿಸ್ತಾ ಇದ್ದೀನಿ.